ಅವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ಮನೆಯದು. ಇಂದು ಅಮೀನಗಡದ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಈ ರಸ್ತೆ ಸಂಚಾರ ಸುರಕ್ಷತಾ ಅಭಿಯಾನ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿಗೆ ಆಗಮಿಸಿದ್ದಾರೆ. ನಮ್ಮ ಶ್ರೀ ಹುಚ್ಚೇಶ್ವರ ಪದವಿ ಪೂರ್ವ ಕಾಲೇಜಿನ ಪರವಾಗಿ ಆ ಪೊಲೀಸ್ ಅಧಿಕಾರಿಗಳನ್ನು ಈ ಕಾಲೇಜು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನ ಪ್ರಾಚಾರ್ಯರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ತದನಂತರ ಹೇಳ್ತಾ ಇದ್ರೆ ತಮಗೆಲ್ಲ ಗೊ- ಈಗಾಗಲೇ ಮೊನ್ನೆ ನಮ್ಮ ಪ್ರಾಚಾರ್ಯ ನೇತೃತ್ವದೊಳಗ ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿತ್ತು, ರಸ್ತೆ ಸಂಚಾರ ಸುರಕ್ಷತಾ ಅಭಿಯಾನ. ಇಲ್ಲಿ ಪ್ರಮುಖವಾಗಿ ದ್ವಿಚಕ್ರ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಅನ್ನುವಂಥ ವ್ಯವಸ್ಥೆ ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯೊಳಗ ವಾಹನ ಸವಾರರಿಗೆ ಸೀಟ್ ಬೆಲ್ಟು ಕಡ್ಡಾಯ ಅನ್ನುವಂಥ ಮಾತು. ಅದೇ ರೀತಿ ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ನಿಷೇಧ, ವಾಹನ ಚಲಾಯಿಸುವಾಗ ಮದ್ಯಪಾನ ಮಾಡಬಾರ್ದು, ಈ ವಾಹನ ಮತ್ತು ಆ, ಚಾಲಕನ ಎಲ್ಲ ದಾಖಲಾತಿಗಳು ಕಡ್ಡಾಯ. ತಾವೆಲ್ಲ ಈಗಾಗಲೇ ಗೊತ್ತಿದ್ದಾಗೆ ಬಹಳಷ್ಟು ವಿದ್ಯಾರ್ಥಿಗಳು, ಎಸ್ಪೆಷಲಿ ಹುಡುಗರು ಇವತ್ತು ವಾಹನವನ್ನು ಓಡಿಸ್ತಾ ಇದ್ದೀರಿ. ಇವತ್ತು ನಿಮಗೆ ಈ ಲೈಸೆನ್ಸ್ ಬೇಕಾಗ್ತದೆ. ಲೈಸೆನ್ಸ್ ಇಲ್ಲಾರ್ದ ನಾವು ಓಡ್ ಗಾಡಿಯನ್ನು ಓಡಿಸಿದ್ವಿ ಅಂತಂದ್ರೆ ಅಪರಾಧಿ ಆಗ್ತಾ ಇದ್ದೀವಿ. ಇವತ್ತು ನಾವೇನಾಗ್ತದಪ್ಪ ಅಂದ್ರೆ ನಾವು ನಮ್ಮ ಹೇರ್ ಸ್ಟೈಲ್ ಹಾಳಾಗ್ತದೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಹೆಲ್ಮೆಟನ್ನು ಧರಿಸದೆ ಹೋಗ್ತಾ ಇದ್ದೀವಿ. ಇವತ್ತು ಹೇರ್ ಸ್ಟೈಲು ಹಾಳಾಗ್ತದ ಅಂತಂದ್ರೆ ನಾಳೆ ಎಲ್ಲರ ಅವಘಡ ಉಂಟಾಯ್ತಪ್ಪ ಅಂದ್ರೆ ನಮ್ಮ ಜೀವನವೇ ಹೋಗ್ಬಿಡುತ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೀನಿ. ಅದಕ್ಕೆ ತಾವು ಗಾಡಿಯನ್ನು ಚಲಾಯಿಸುವಂಥ ಸಂದರ್ಭದಾಗ ಎಲ್ಲ ಮೂಲ ದಾಖಲಾತಿಗಳನ್ನ ಇಟ್ಕೊಳ್ಬೇಕು. ಮತ್ತು ವಾಹನ ಓಡಿಸುವಾಗ ನಾಲ್ಕು ಮಂದಿ ಐದು ಮಂದಿನ ಹತ್ತಿಸ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗಬಾರ್ದು. ಅಲ್ಲಿ ನಿಯಮದ ಪ್ರಕಾರ ಕೇವಲ ಇಬ್ಬರು ಆ, ವ್ಯಕ್ತಿಗಳನ್ನ ಮಾತ್ರ ಇವು ಗಾಡಿಗಳು ಸಂಚಾರ ಮಾಡಲಿಕ್ಕೆ ಅವಕಾಶ ಐತಿ. ಇವತ್ತು ಭಾಳಷ್ಟು ತಮಗೆಲ್ಲ ಗೊತ್ತಿದ್ದಾಗೆ ಒಂದು ಎಲ್ಲೋ ಬೆಂಗಳೂರಿನಾಗ ನಾನು ನೋಡ್ತಾ ಕೇ ಟಿ ವಿ ನೋಡಿದಾಗ ಇವತ್ತು ಲೈಸೆನ್ಸ್ ಇಲ್ಲದಂಥ ವ್ಯಕ್ತಿ ಇವತ್ತು ಗಾಡಿ ಚಲಾಯಿಸಿಕೊಂಡು ಬಂದಾಗ ಆಕ್ಸಿಡೆಂಟ್ ಆಗಿಬಿಡುತ್ತು. ಆಕ್ಸಿಡೆಂಟ್ ಆದಾಗ ಬಹಳಷ್ಟು ಪರಿಣಾಮ ಬೀರಿರುವಂಥ ವ್ಯವಸ್ಥೆ ಕಾಣ್ತೀವಿ. ಎಷ್ಟೋ ಕೆಲವು ವಿದ್ಯಾರ್ಥಿಗಳು ನಾವೇನು ಮಾಡ್ತೀವಿ ಅಂದ್ರೆ ಗಾಡಿ ಯಾರ್ದೋ ಬೇರೆ ಗಾಡಿ ಇರ್ತದ, ಅವ್ ಗಾಡಿ ತೊಗೊಂಡು ಓಡಿ ಹೋಗ್ಬಿಡ್ತೀವಿ. ಅದು ಆಕ್ಸಿಡೆಂಟ್ ಆತಂದ್ರೆ ನಾಳೆ ಗಾಡಿ ಓನರ್ಗೂ ಕೂಡ ದಂಡ ಬೀಳುವಂಥ ವ್ಯವಸ್ಥೆ ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ತಾವು ರಸ್ತೆ ಸುರಕ್ಷತಾ ನಿಯಮವನ್ನು ತಾವು ಕಡ್ಡಾಯವಾಗಿ ಪಾಲಿಸಿಕೊಂಡು ಬರಲೇಬೇಕು, ಪಾಲಿಸಿಕೊಂಡು ಬರಲೇಬೇಕು. ಇವೆಲ್ಲ ವಾಹನ ಚಲ ಭಾಳಷ್ಟು ಮಂದಿ ನಾವೇನು ಮಾಡ್ತೀವಿ, ಗಾಡಿ ಒಂದು ಕೈಲಿ ಹಿಡಿದಿರ್ತೀವಿ, ಮೊಬೈಲ್ ಬರ್ತದ, ಮಾತಾಡ್ಕೊಂಡು ಕುಂತು ಬಿಡ್ತೀವಿ. ಏನಾಗ್ತದ ಗೊತ್ತಿಲ್ಲ, ಸಮಸ್ಯೆ ಅವಘಡಗಳು ಉಂಟಾಗುವಂಥ ವ್ಯವಸ್ಥೆ ಕಾಣ್ತೀವಿ. ಒಂದು ಸೆಕೆಂಡ್ ಇವತ್ತೇನಾದ್ರು ತಪ್ಪಿತು ಅಂತಂದ್ರೆ ನಮ್ಮ ಜೀವನವನ್ನ ಕಳೆದುಕೊಳ್ಳುವಂತ ವ್ಯವಸ್ಥೆ ನಾವು ಕಾಣ್ತಾ ಇದ್ದೀವಿ. ಆ ಉದ್ದೇಶಕ್ಕಾಗಿ ಮತ್ತೆ ಅದೇ ರೀತಿಯೊಳಗ ಈ ಮ ಗಾಡಿ ಚಲಾಯಿಸುವಂತ ಸಂದರ್ಭದೊಳಗ ಮದ್ಯಪಾನವನ್ನ ಮದ್ಯಪಾನವನ್ನ ಮಾಡಿ ಗಾಡಿಯನ್ನ ಚಲಾಯಿಸುವಂತ ವ್ಯವಸ್ಥೆ ಕಾಣ್ತೀವಿ. ಆ ಮಬ್ಬಿನೊಳಗೆ ಏನಾಗ್ತದಪ್ಪ ಅಂದ್ರೆ ದುರಂತಗಳು, ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಅದಕ್ಕೆ ಇವತ್ತೆಲ್ಲ ಈ ಸ್ಕ್ರೀನಿಂಗ್ ಮಾಡುವಂತ ವ್ಯವಸ್ಥೆ ನಾವು ಕಾಣ್ತೀವಿ. ಮೌತ್ ಸ್ಕ್ರೀನಿಂಗ್ ಬಹಳಷ್ಟು ಬೆಂಗಳೂರು ಕಡೆ ಇವತ್ತೆಲ್ಲ ಏನಾಗ್ತಂದ್ರೆ ಗಾಡಿ ಚಾಲ ಪೊಲೀಸ್ ಸಿಬ್ಬಂದಿಗಳೆಲ್ಲ ಅವರು ಒಂದು ವ್ಯವಸ್ಥೆ ಐತೆ, ಅದಕ್ಕೆ ಸ್ಕ್ರೀನಿಂಗ್ ಮಾಡಿ ಇವ್ರು ಕುಡ್ದಾರೋ ಇಲ್ಲ ಅಂತ ತೋರಿಸ್ತದ, ಅದು ತೋರಿಸ್ತದ ಅಂತ ವ್ಯವಸ್ಥೆ ಐತಿ. ಹೀಗಾಗಿ ಅದನ್ನು ತಾವು ಮಾಡಬೇಕು. ಮತ್ತು ಗಾಡಿಯೊಳಗೆ ನಿಮ್ಮ ಲೈಸೆನ್ಸ್ ಇರಬೇಕು, ಹವಾಮಾನದ ಗಾಡಿದು ವ್ಯವಸ್ಥೆ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇವೆಲ್ಲವೂ ದಾಖಲಾತಿ ಇರಬೇಕು. ಮತ್ತು ಅಕಸ್ಮಾತ್ ಏನಾರು ಇತ್ತಂದ್ರೆ ಯಾವುದೇ ತುರ್ತು ಪರಿಸ್ಥಿತಿ ಪರಿಸ್ಥಿತಿಗೆ ಒನ್ ಒನ್ ಟೂಗೆ ಕರೆ ಮಾಡಬೇಕು ಅನ್ನುವಂಥ ವ್ಯವಸ್ಥೆ ಕಾಣ್ತೀವಿ. ಹದಿನೆಂಟು ವರ್ಷದ ಗಂಡು ಮತ್ತು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯದಲ್ಲಿ ಅಥವಾ ಬಳಸಿಕೊಂಡಲ್ಲಿ ಅಂತರ್ವಿರುದ್ಧ ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡರ ಅಡಿಯಲ್ಲಿ ಪ್ರಕರಣ ದಾಖಲಾಗಿಸುವುದು. ನೋಡಿ, ಇವತ್ತು ಬಹಳಷ್ಟು ತೊಂದರೆಯನ್ನು ನಾವು ಕಾಣ್ತಾ ಇದ್ದೀವಿ. ಎಲ್ಲ ಮಾಧ್ಯಮದೊಳಗ ಪೇಪರ್ನ ಓದ್ತಾ ಇದ್ದೀರಿ. ಹೀಗಾಗಿ ನಾವು ಬಹಳಷ್ಟು ಸುರಕ್ಷಿತವಾಗಿರಬೇಕಾಗ್ಯದ. ಯಾವುದೇ ರೀತಿಯ ಅವಘಡಗಳು ಉಂಟು ಮಾಡಬಾರ್ದು. ಯಾಕಂದ್ರೆ ಇವತ್ತೇನಾಗಿತ್ತಂದ್ರೆ ಈ ವಯಸ್ಸು ಏನಪ್ಪಾ ಅಂದ್ರೆ ಮಂಗನ ವಯಸ್ಸಿದು ಬಹಳಷ್ಟು ನಮ್ಮ ಮನಸ್ಸನ್ನ ಚಂಚಲವನ್ನಾಗಿ ಮಾಡ್ತದ. ಆ ಚಂಚಲ ಮಾಡ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡದೆ, ಯಾಕಂದ್ರೆ ಒಮ್ಮೆ ನಾವೇನಾದ್ರು ತಪ್ಪಿದ್ವಪ್ಪ ಅಂದ್ರೆ ನಾಳೆ ಈ ಪೊಲೀಸ್ ಸ್ಟೇಷನ್ ಒಳಗೆ ಕಟ್ಕಡೆ ಒಳಗೆ ಕುಂದಿರ್ಬೇಕಾಗ್ತದ. ಜೀವನ ಪರ್ಯಂತ ನೀವು ಸಮಸ್ಯೆನ ಅನುಭವಿಸ್ಬೇಕಾಗ್ತದ. ತಮಗೆಲ್ಲ ಗೊತ್ತಿದೆ ಆಗಲ್ಲ, ದರ್ಶನ್ ಏನೋ ಮಾಡಿ ಏನೋ ಮಾಡಿದಕ್ಕೆ ಎಂಥ ಸ್ಟಾರ್ ವ್ಯಕ್ತಿ ಇದ್ರೂ ಕೂಡ ಇವತ್ತ ಪೊಲೀಸ್ ಕಟಕಡೆ ಒಳಗಿರುವಂತ ವ್ಯವಸ್ಥೆ ನಾವು ಕಾಣ್ತೀವಿ. ಅದಕ್ಕೆ ತಾವು ದಯವಿಟ್ಟು ಇವೆಲ್ಲ ಮುಂಜಾಗೃತವಾಗಿ ತಾವು ಪಾಲಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೆಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಅದಾವು. ಬಾಗಲಕೋಟೆಗೆ ಹೋದ್ರೆ, ಬೇರೆ ಕಡೆ ಎಲ್ಲ ಹೋದ್ರೆ ತಾನೇ ಇವತ್ತ ನಾ ಹೆಲ್ಮೆಟ್ ಇಲ್ಲ ಅಂತ ನಿಮ್ಮ ಗಾಡಿಗೆ ಮೆಸೇಜ್.